ಹೊಸ ಕಟ್ಟಡಗಳಿಗೆ ಈಗ ಕಾಮಗಾರಿಗೆ ಬಿಲ್ಡಿಂಗ್ ಕರೆಯಕ್ಕೆ ಹೋಗ್ತಾರೆ ಪುರಸಭೆ ಅಧಿಕಾರಿಗಳು. ಅದು ಇಂಥ ಕಟ್ಟಡಗಳನ್ನ ನಾವು ಗಮನಿಸಬೇಕು.
ನಾಚಿಕೆ ಆಗುತ್ತೆ ಹೇಳೋದಕ್ಕೆ, ನಾಚಿಕೆ ಆಗುತ್ತೆ ಸರ್. ಅದನ್ನ ಪುರಸಭೆ ಸಭೆನಲ್ಲಿ ಹೇಳಿದೆ, ಇಂಡಿವಿಜುವಲ್ ಆಗಿ ಪ್ರತಿನಿತ್ಯ ಕರೆಯನ್ನ ಮಾಡಿ ಹೇಳಿದೀವಿ. ಅಂದ್ರೆ ಅವ್ರು ಯಾವ ಆಮಿಷಕ್ಕೆ ಒಡ್ಡಾಡಿ ಇದು ಮಾಡಿದಾರೆ, ಬೆಲೆ ಇಲ್ಲ ಇದೆ ಅಂತಕ್ಕಂಥದ್ದನ್ನ ನೋಡ್ತಾ ಇದ್ರ, ಈ ಸಾವನ್ನಲ್ಲೇ ನೋಡ್ತಾ ಇದ್ರಲ್ಲ. ಈ ತರ ದುಸ್ಥಿತಿನಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಈ ಸಾವಿಗೆ ಕಾರಣ ಆಗಿರ್ತಕ್ಕಂಥ ಅಧಿಕಾರಿಗಳನ್ನ ಕೂಡ್ಲೆ ಸಸ್ಪೆಂಡ್ ಅಲ್ಲ, ಡಿಸ್ಮಿಸ್ಸೇ ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಸರ್, ಈಗ ಬೇಲೂರು ಮುಖ್ಯ ರಸ್ತೆಯಲ್ಲಿ ಇದೊಂದೇ ಕಟ್ಟಡ ಅಲ್ಲ, ಇಂಥ ಸುಮಾರು ಮಳಿಗೆಗಳು ಇನ್ಕ್ಲೂಡಿಂಗ್ ಪುರಸಭೆ ಬಿಲ್ಡಿಂಗು ಸೇರಿದಂತೆ ಸಾಕಷ್ಟು ಶಿಥಿಲಾವಸ್ಥೆಯಲ್ಲಿ ಬಿಲ್ಡಿಂಗ್ಗಳು ಇದಾವೆ ಅಂತಕ್ಕಂಥ ಆರೋಪ ಇದೆ.
ನಿಮ್ ಹಿಂದೆಲೆ ಒಂದಿದೆ ನೋಡಿ ಸರ್, ತುಂಬಾ ವರ್ಷದಿಂದ ಹಳೆ ಕಟ್ಟಡ ಆಗಿದೆ.
ಏನ್ ಡೈರೆಕ್ಷನ್ಸ್ ಕೊಡ್ತೀರಿ ತಾವೀಗ?
ಸರ್, ಇವತ್ತು ಏನು ಈ ಆಗಿರ್ತಕ್ಕಂಥ ಘಟನೆ ಇದು ಮುನ್ನೆಚ್ಚರಿಕೆಯ ಘಟನೆ. ಯಾಕೆ ಅಂತ ಅಂದ್ರೆ ಮುಂದಿನ ದಿವಸಗಳಲ್ಲಿ ಇಲ್ಲಿ ನಡೀತಕ್ಕಂಥ ಚನ್ನಕೇಶವನ ಉತ್ಸವ ಇರ್ಬೋದು, ಹನುಮ ಜಯಂತಿ ಉತ್ಸವ ಇರ್ಬೋದು, ಅನೇಕ ಇದು ಉತ್ಸವಗಳಿರ್ಬೋದು. ಅವಾಗ ಏನಾಗುತ್ತೆ, ಆ ಸ್ಥಿತಿ ಯಾವ್ದಿದೆ ಅಂತ ಗೊತ್ತಿರಲ್ಲ, ಎಲ್ಲರೂ ಬಿಲ್ಡಿಂಗ್ ಮೇಲೆ ಹತ್ತಿ ನೋಡ್ತಕ್ಕಂಥದ್ದಾಗುತ್ತೆ. ಇದೊಂದು ಎಚ್ಚರಿಕೆ ಆಗಿದೆ. ಈ ಎಚ್ಚರಿಕೆಯಿಂದ ಶಿಥಿಲವಾಗಿರ್ತಕ್ಕಂಥ ಕಟ್ಟಡಗಳನ್ನ ಪರಿಶೀಲನೆ ಮಾಡಿ ಕೂಡಲೇ ಡೆಮೊಲೇಷನ್ ಮಾಡಬೇಕು ಅಂತಕ್ಕಂಥದ್ದನ್ನ ಆದೇಶವನ್ನ ದಯವಿಟ್ಟು ಮಾಡ್ತಾರೆ.